ಹಾಯ್, ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ಕೊಂಡ್ರಪ್ಪ ಹೋಗ್ಬಾ.
ಇವತ್ತು ನಾನು ಬಂದಿದ್ದೀನಿ ನೈಟು ನಮ್ಮ ಹೊಲಕ್ಕೆ. ನೋಡಿ, ಇದೇ ನಮ್ಮ ಹೊಲ. ಬಂದಿರುವಂಥ ಕಾ ಉದ್ದೇಶ ಇಷ್ಟೇ, ಏನಿಲ್ಲ. ಸೊ ಇಲ್ಲಿ ಹಂದಿ ಕಾಟ ಈಗ ಜಾಸ್ತಿ ಆಗೋಗೈತೆ. ಸೊ ಇಲ್ಲಿ ಹಾಕಿರೋ ಬೆಳೆನ ಕಾಪಾಡ್ಕೋಬೇಕು, ಅದರಿಂದ ಸ್ವಲ್ಪ ಸೌಂಡ್ ಮಾಡಿ ಹೋಗೋಣ ಅಂತ ಬಂದಿದ್ದೀವಿ.
ನಗು ಬರ್ಲಿಲ್ವಾ?
ಇತ್ತೀಚೆಗಂತೂ ಮೇವು ಎಲ್ಲೂ ಇಲ್ಲದೆ ಇರೋ ಕಾರಣ ಹಾಕಿರೋ ಬೆಳೆನ ಬಿಡ್ತಾಯಿಲ್ಲ, ಹಂದಿ ಬಂದು ಉಡಾಯಿಸ್ತವೆ. ನೈಟ್ ಹೊತ್ತು ಕರೆಂಟ್ ಬರ್ತದೆ, ನೀರು ಕಟ್ಟುವ ಅಂತ ಬಂದರೆ ಆನೆ ಬೇರೆ ಕಾಟ, ಸರಿಯಾಗಿ ಆನೆಗಳು ಬೇರೆ ಬಂದ್ಬಿಟ್ಟವೆ ಈಗ ಇಲ್ಲಿ. ಅದಕ್ಕೋಸ್ಕರ ಈಗ ಸಮಯ ಹತ್ತುವರೆ, ಜಾಸ್ತಿ ಹೊತ್ತು ಇರೋದಿಲ್ಲ, ಯಾಕಂದರೆ ಆನೆಗಳು ಬರುವಂತಹ ಸಾಧ್ಯತೆ ಜಾಸ್ತಿ ಇದೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಸೊ ಅದಕ್ಕೋಸ್ಕರ ಆದಷ್ಟು ಬೇಗ ಬಂದು ಪಟಾಕಿ ಹೊಡೆದ್ಬಿಟ್ಟು ಹೋಗೋಣ ಅಂತ. ನೋಡಿ, ಸುತ್ತ ಫುಲ್ಲು ಕತ್ತಲೆ, ಚಂದ್ರ ಮಾತ್ರ ಒಬ್ಬ ಇದ್ದಾನೆ ಆಕಾಶದಲ್ಲಿ. ಜೊತೆಗೆ ದೂರಕ್ಕೂ ಎಲ್ಲಿಂದ ಎಲ್ಲಿಗಾದರೂ ನೋಡಿ ಫುಲ್ಲು ಕತ್ತಲೆ. ಸೊ ಇನ್ಯಾಕೆ ತಡ, ಬನ್ನಿ ಸ್ವಲ್ಪ ಸೌಂಡ್ ಮಾಡಿಬಿಟ್ಟು ಸೌಂಡ್ ಮಾಡಿಬಿಟ್ಟು ಆನೆಗೀನೆ ಬರೋಕ್ಕೆ ಮುಂಚೆ ಎಸ್ಕೇಪ್ ಆಗೋಣ. ಹಂದಿನ ಓಡಿಸ್ಬಿಟ್ಟು. ಮುಂದೆ ಹಂದಿ ಬರ್ತವೆ, ನೋಡಬೇಕು, ಇಷ್ಟೊತ್ತಿಗೆ ಬರ್ತವೆ, ಇನ್ನೂ ಲೇಟಾಗಿ ಬರ್ತಾವ, ಸಿಗ್ತಾವ ನೋಡೋಣ ಬನ್ನಿ. ನೋಡಿ, ಮೊದಲನೇದಾಗಿ ಈಗ ಕಾಗೆ ಪಟಾಕಿ ಹಚ್ಚುವಂಥ ಸಮಯ. ಬನ್ನಿ, ಡಮ್ ಅನ್ನುತ್ತಾ ಟುಸ್ ಅನ್ನುತ್ತಾ ನೋಡೋಣ. ಕಾಗೆ ಪಟಾಕಿ ಸರ ಟಪ್ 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 ಬರೋ ಹಚ್ಚೋಣ. ಹಾಂ, ಬರ್ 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 ಡಬ್ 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 ಡಬ್. ಪಟಾಕಿ ಹೊಡೆದಾಯ್ತು, ಈಗ ರಾಕೆಟ್ ಹಚ್ತಾ ಇದೀವಿ. ಸುಮ್ಮನೆ ಟೈಮ್ ಪಾಸ್ಗೆ ರಾಕೆಟು ಹಾರುತ್ತಾ ಟುಸ್ ಅನ್ನುತ್ತಾ ನೋಡೋಣ ಬನ್ನಿ. ಓಕೆ, ಈಗ ಆ ಸೈಡು ಪಟಾಕಿ ಹೊಡೆದಾಯ್ತು, ಈಗ ಈ ಸೈಡಿಂದ ಒಂದು ರಾಕೆಟ್ ಹಚ್ಚೋಣ ಅಂತ. ಹಸಿ ಫ್ರೆಂಡ್ಸ್, ನೋಡೋಣ. ಈಗ ಈಗ ಈ ಸೈಡ್ ಒಂದಾಯ್ತು, ಈಗ ನೆಕ್ಸ್ಟು ಇನ್ನೊಂದು ಸೈಡ್ಗೆ ಹೋಗೋಣ ಅಂತ.
ಓಕೆ, ಈಗ ಕರೆಂಟು ಮೂರು ಗಂಟೆ ಕೊಡ್ತಾರಂತೆ. ಸೊ ನೈಟಲ್ಲಿ ಬಂದು ಕಟ್ಟುವಂತಹ ಧೈರ್ಯ ಯಾರೂ ಮಾಡಲ್ಲ. ಏಕೆಂದರೆ ಕಾರಣ ಇಷ್ಟೇ, ಒಂದು ಒಂಟಿ ಆನೆ ಪ್ಲಸ್ ಒಂದು ಮರಿ ಆನೆ ಜೊತೆ ಅವೆ. ಆದ್ದರಿಂದ ತುಂಬ ಜನ ಹೆದರ್ಕೋತಾ ಇದ್ದಾರೆ ಬರೋಕ್ಕೆ. ಕಾರಣ ಇಷ್ಟೇ, ಬೆಳಕಾದರೂ ಆರು ಗಂಟೆ ಆದರೂ ಅವು ಇಲ್ಲೇ ಅಡ್ಡಾಡ್ತವೆ. ಸೊ ಆದ್ದರಿಂದ ನೈಟಲ್ಲಿ ಯಾರೂ ಈಗ ಕರೆಂಟು ನೀರು ಕಟ್ಟೋಕ್ಕೆ ಬರ್ತಾಯಿಲ್ಲ. ಸೊ ಬೇಸಿಗೆ ಬೇರೆ ಸ್ಟಾರ್ಟ್ ಆಯಿತು, ಇನ್ನು ವಿಧಿ ಇಲ್ಲ, ನೀರು ಕಟ್ತೆ. ತುಂಬ ಜನ ನೈಟಲ್ಲಿ ನೀರು ಕಟ್ಟೋಕ್ಕೆ ಬರ್ತಾರೆ. ಆಗ ಸ್ವಲ್ಪ ಆನೆಗೂ ಮನುಷ್ಯನಿಗೂ ಸಂಘರ್ಷ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ, ಇಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಬಂದು ಹಂದಿ ಊದ್ಬಿಟ್ಟು ಹೋಗಿರೋದೆ. ಸೊ ಅಲ್ಲೆಲ್ಲ ಊದ್ಬಿಟ್ಟು ಹಾಳು ಮಾಡ್ಬಿಟ್ಟು ಹೋಗವೆ. ಸೊ ಅದಕ್ಕೋಸ್ಕರ ಈಗ ಸ್ವಲ್ಪ ಪಟಾಕಿ ಹೊಡೆಯೋಣ ಬನ್ನಿ. ಹೋಗಿ
ಈ ಕಡೆ ಬರೋ ಬಜ್ಜು.
ಯಾವನ ಒಂದು ಕಿಲೋಮೀಟರ್ ಹೋಗೋಣ. ಏಯ್, ಬ್ಯಾಟ್ರಿ ಹಾಕ್ಬಿಡಲಿ.
ಹ್ಞೂ ಸೈಕು ಇನ್ನೊಂದು.
ಓಕೆ, ಎಲ್ಲ ಪಟಾಕಿ ಎಲ್ಲ ಹೊಡೆದಾಯ್ತು. ಈಗ ಮನೆಗೆ ಹೋಗುವ ಸಮಯ ಬಂದು ಆಗೋಗೈತೆ. ಟೈಮ್ ಹನ್ನೊಂದು ಗಂಟೆ. ಸೊ ದೂರದಲ್ಲಿ ಯಾರೋ ಆ ಕಡೆ ಪಟಾಕಿ ಹೊಡಿತವ್ರೆ, ಮೋಸ್ಟ್ಲಿ ಆನೆ ಬಂದಿದೆ ಅಂತ ಅನಿಸುತ್ತೆ. ಇದು ಫಾರೆಸ್ಟರ್ ಹೊಡಿತಾ ಇರೋ ಪಟಾಕಿ, ಆ ಸೌಂಡ್ ಬರ್ತಾಯಿದೆ. ನಮ್ಮದೆಲ್ಲ ಲೋಕಲ್ ಪಟಾಕಿ ನೋಡಿ. ಈಗ ಏನೋ ಅದು ಬಡ್ಕೊಂಡಿದ್ದಲ್ಲಿ.
ಅದೇನು ಗೊತ್ತಿಲ್ಲ. ಆನೆ ಸುಂಡೆ ತಾನೆ?
ಹ್ಞೂ,
ಕೇಳಿಸ್ತೀನಾ? ಹ್ಞೂ. ಏಯ್
ಸೊ ದೂರದಲ್ಲಿ ಆನೆ ಸೌಂಡ್ ಬಡ್ಕೊಡ್ತವೆ. ಸೊ ಈ ಬ್ಯಾಟ್ರಿ ಬೆಳಕು ಜಾಸ್ತಿ ಹಾಕ್ಬಾರ್ದು. ಇಷ್ಟು ಹೇಳಿ ವೀಡಿಯೋನ ಎಂಡ್ ಮಾಡಿ ನಾವು ಮನೆಗೆ ಓಡೋಗ್ಬೇಕು. ಯಾಕಂದರೆ ದೂರದಲ್ಲಿ ಆನೆ ಬರ್ತೈತೆ, ಸೌಂಡು ಕೇಳಿಸ್ತು, ಪಟಾಕಿಗಳು ಬೇರೆ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ತವ್ರೆ. ಸೊ ಆದ್ದರಿಂದ ಲೇಟ್ ಮಾಡೋದು ಬೇಡ, ಮನೆಗೆ ಹೋಗೋಣ.
ಅದಾದ್ರೆ
ಸೊ ಮನೆಗೆ ಹೋಗ್ತಾಯಿದ್ದೋ, ಇಲ್ಲೇನೋ ಸ್ವಲ್ಪ ಸೌಂಡ್ಗಳು ಜಾಸ್ತಿ ಬರ್ತವೆ. ಸೊ ಏನು ಅಂತ ಗೊತ್ತಾಗ್ತಾಯಿಲ್ಲ, ಅದಕ್ಕೆ ಹುಡುಕ್ತಾ ಇದ್ದೀವಿ. ದೂರದಲ್ಲಿ ನೋಡಿ,
ನಾನು ಸೌಂಡ್ ಕೇಳಿಸ್ಕೊ.
ಸೊ ಮುಂದೆ ಸೈರನ್ನು ಬಡ್ಕೋತೈತೆ. ಸೊ ಅದು ಆನೆ ಬಂದರೆ ಬರ್ತಾಯಿದೆ ಅಂತ ಸಂದೇಶ. ಸೊ ಇನ್ನೊಂದು ಸ್ವಲ್ಪ ಸಾನೆ ದಿನ ಸಾನೆ ಟೈಮ್ ಇಲ್ಲಿ ಇರಬಾರ್ದು, ಮನೆಗೆ ಹೋಗುವ ಸಮಯ ಆಗೋಯ್ತು. ಬರ್ತಿದ್ದು ಆನೆ ಬಡ್ಕೊಳ್ಳೋ ಸೌಂಡ್ ಕೇಳಿಸ್ತಿತ್ತು. ಸೊ ಅದಕ್ಕೋಸ್ಕರ ಬಂದು ಇಲ್ಲಿ ಬೇರೆ ಏನೋ ವಿಚಿತ್ರವಾದ ಸೌಂಡು ಬರ್ತೈತೆ ಇಲ್ಲಿಂದ. ಓಕೆ, ಈಗ ಮನೆಗೆ ಹೋಗಿ ನೆಮ್ಮದಿಯಾಗಿ ಪಾಚ್ಕೊಳ್ಳೋಣ. ಸದ್ಯಕ್ಕೆ ಇವತ್ತಿಗೆ ಸಾಕು, ನಾಳೆ ಮತ್ತೆ ಬಂದು ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay friends, bye, take care, good night. So ಇನ್ನೇನು ಮನೆಗೆ ಹೊರಡ್ತಿದ್ದೋ, ಈ ಗಾಡಿ ಹತ್ರ ಯಾವುದೋ ಒಂದು ಹಾವು ಬಂದು ಹೋಯ್ತು. ಈ ಗಾಡಿಯಿಂದ ಮುಂದೆ ಹೋಯ್ತಾ ಇಲ್ಲ ಗಾಡಿ ಒಳಗಡೆನೇ ಸೇರ್ಕೊಬಿಟ್ಟಿದ್ಯಾ ಗೊತ್ತಿಲ್ಲ. ಸೊ ಅದಕ್ಕೆ ಸರ್ಚ್ ಮಾಡ್ತಾಯಿದ್ವಿ ದೂರದಿಂದನೇ. ಮೊದಲೇ ಸೆಕೆ ಚಳಿಗಾಲ, ಗಾಡಿ ಹೀಟ್ಗೆ ಬಂದು ಸೇರ್ಕೊಬಿಟ್ಟಿರ್ತವೆ. ಇದೇನು ಗಾಡಿ ಒಳಗಡೆ ಹೋಗಿಲ್ಲ ಸದ್ಯ, ಹೆಂಗೋ ಈ ಕಡೆ ಹೊರ್ಟೋಗೈತೆ. ಗಾಡಿ ಒಳಗಡೆ ಇದ್ದಿದ್ರೆ ಫುಲ್ಲು ಸೈಕ್ ಆಗೋಗಿರೋದು. ಸೊ ನಿಮಗೆ ಬೆಳಗ್ಗೆ ತೋರಿಸ್ತೀನಿ ನಮ್ಮ ಹೊಲದಲ್ಲಿ ಪಾದ ಮಡಿಕೊಂಡೋಗಿರೋದು ಆನೆ ಗುರುತು. ಸರಿಯಾಗಿ ನನ್ನಂಥವ್ರು ಇಬ್ಬರು ಕುತ್ಕೋಬೋದು ಆ ರೇಂಜ್ಗೆ ಅಷ್ಟು ದೊಡ್ಡದಾಗೈತೆ. ಆ ಭಯದಿಂದನೇ ಈಗ ತುಂಬ ಲೇಟ್ ಆದಾಗ ಬರ್ತಾಯಿಲ್ಲ. ಸೊ ಫೋರಿ ಫಾರೆಸ್ಟ್ ಆಫೀಸರಿಂದ ಸೈರನ್ ಸ್ಟಾರ್ಟ್ ಆಗೈತೆ, ಅಂದರೆ ಆನೆಗಳು ಇಲ್ಲೇ ಎಲ್ಲೋ ಹತ್ರದಲ್ಲಿ ಬರ್ತವೆ ಅಂತ ಅರ್ಥ. ಸೊ ಇದಕ್ಕೋಸ್ಕರ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇದೇ ನಮ್ಮ ಬೆಳೆ ಮೇವು ನೋಡ್ಕೊಬಿಡಿ, ನಾವು ಮಾಡುವ ವ್ಯವಸಾಯಗಳು. ಸೊ ಇದೆಲ್ಲ ಬಾಡ್ತವೆ, ನೀರು ಕಟ್ಟಬೇಕು. ಕರೆಂಟು ನೈಟ್ ಬ ಮೂರು ಗಂಟೆಗೆ ಕೊಡ್ತಾನಂತೆ. ಸೊ ಅಷ್ಟೊತ್ತಲ್ಲಿ ನಾವಂತೂ ಬರೋಲ್ಲ. ಹೇಳಿದ್ನಲ್ಲ ಆನೆ ಕಾಟ ತುಂಬ ಇದೆ ಅಂತ, ಅದೊಂದು ಕಾರಣಕ್ಕೋಸ್ಕರ ಬರಲ್ಲ ಅಷ್ಟೆ.